ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಬಿಬಿ ನ್ಯೂಸ್ ಕನ್ನಡ, ನಾನು ಪುನಃ. ಭಾರತೀಯ ಆರ್ಥಿಕ ವಲಯದಲ್ಲಿ ಇಂದು ಸಂಚಲನವೊಂದು ಸೃಷ್ಟಿಯಾಗಿದೆ. ಜಾಗತಿಕ ರಾಜತಾಂತ್ರಿಕೆ ಮತ್ತು ಆರ್ಥಿಕ ಚದುರಂಗದಾಟದಲ್ಲಿ ಭಾರತ ದೊಡ್ಡ ಗೆಲುವು ಸಾಧಿಸಿದೆ. ಅಮೆರಿಕ ಸರ್ಕಾರವು ಭಾರತದ ಮೇಲಿನ ವ್ಯಾಪಾರ ಸುಂಕವನ್ನ ಶೇಕಡ ಹದಿನೆಂಟಕ್ಕೆ ಇಳಿಕೆ ಮಾಡಿದ ಬೆನ್ನಲ್ಲೇ ಭಾರತೀಯ ಮಾರುಕಟ್ಟೆಗಳಲ್ಲಿ ಚಟುವಟಿಕೆಗಳು ಗರಿಗೆದರಿವೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಭಾರತೀಯ ರೂಪಾಯಿ ಮೌಲ್ಯವು ಭಾರಿ ಏರಿಕೆ ಕಾಣುವ ಮೂಲಕ ಆರ್ಥಿಕ ಶಕ್ತಿಯ ಪ್ರದರ್ಶನ ಮಾಡ್ತಾ ಇದೆ. ಈ ಒಂದು ಬೆಳವಣಿಗೆಯು ಭಾರತದ ಕೈಗಾರಿಕಾ ವಲಯ ಮತ್ತು ಹೂಡಿಕೆದಾರರಲ್ಲಿ ಹೊಸ ಭರವಸೆಯನ್ನ ನೀಡ್ತಾ ಇದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಘೋಷಿಸಿದಂತಹ ಮತ್ತು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಅನುಮೋದಿಸಿದಂತಹ ಈ ಅಮೆರಿಕ ಭಾರತ ವ್ಯಾಪಾರ ಒಪ್ಪಂದವು ಭಾರತಕ್ಕೆ ರಾತ್ರೋರಾತ್ರಿ ಸಿಹಿ ಸುದ್ದಿಯನ್ನ ಹೊತ್ತು ತಂದಿದೆ. ಸುಮಾರು ಒಂಬತ್ತು ತಿಂಗಳ ಸುದೀರ್ಘ ಕಾಯುವಿಕೆಯ ನಂತರ ಈ ಒಪ್ಪಂದಕ್ಕೆ ಅಧಿಕೃತ ಮುದ್ರೆ ಬಿದ್ದಿದೆ. ಈ ಒಪ್ಪಂದದ ಅಡಿಯಲ್ಲಿ ವ್ಯಾಪಾರ ಸುಂಕಗಳನ್ನ ಶೇಕಡಾ ಹದಿನೆಂಟಕ್ಕೆ ಕಡಿತಗೊಳಿಸಲಾಗಿದ್ದು, ಇದು ಭಾರತದ ರಫ್ತು ವಲಯಕ್ಕೆ ಬೂಸ್ಟರ್ ಡೋಸ್ ಅಂತಾಗಿದೆ. ವಿಶೇಷವಾಗಿ ನಮ್ಮ ನೆರೆಯ ರಾಷ್ಟ್ರಗಳಾದಂತಹ ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನದ ರಫ್ತುದಾರರಿಗೆ ಹೋಲಿಸಿದ್ರೆ ಭಾರತದ ಉದ್ಯಮಗಳಿಗೆ ಈ ನಿರ್ಧಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚಿನ ಸ್ಪರ್ಧಾತ್ಮಕ ಲಾಭವನ್ನ ತಂದುಕೊಡಲಿದೆ ಅಂತ ಹೇಳಿ ಆರ್ಥಿಕ ತಜ್ಞ ಅನಿಲ್ ಕುಮಾರ್ ಬನ್ಸಾಲಿ ಅವರು ಕೂಡ ತಿಳಿಸ್ತಾ ಇರುವಂತದ್ದು. ಈ ಸಕಾರಾತ್ಮಕ ಸುದ್ದಿಯ ಪರಿಣಾಮ ಇಂದು ದಲಾಲ್ ಸ್ಟ್ರೀಟ್ನಲ್ಲಿ ಹಬ್ಬದ ವಾತಾವರಣ ಕೂಡ ಸೃಷ್ಟಿಯಾಗಿದೆ. ಷೇರು ಮಾರುಕಟ್ಟೆಯಲ್ಲಿ ದಿಗ್ಗಜ ಸೂಚ್ಯಾಂಕಗಳಾದ sensex ಮತ್ತು nifty ಭರ್ಜರಿ ಏರಿಕೆ ಆಗ್ತಾ ಇದೆ. sensex ಇಂದು ಬರೋಬ್ಬರಿ ಎರಡು ಲಕ್ಷದ ಎಪ್ಪತ್ತೇಳು ಸಾವಿರದ ಅರವತ್ತೇಳು ಅಂಕಗಳಷ್ಟು ಏರಿಕೆ ಆಗಿರುವಂತದ್ದು. ಇನ್ನು ಎಂಬತ್ಮೂರು point seven three nine point thirteen ಅಂಕಗಳನ್ನ ತಲುಪುವ ಮೂಲಕ ಹೂಡಿಕೆದಾರರ ಜೇಬು ಇದೀಗ ತುಂಬುತ್ತಾ ಇದೆ. ಅದೇ ರೀತಿ ರಾಷ್ಟ್ರೀಯ ಷೇರು ಮಾರುಕಟ್ಟೆ ಸೂಚ್ಯಾಂಕ nifty ಕೂಡ ಆರ್ ಸಾವಿರದ ಮುನ್ನೂರ ತೊಂಬತ್ತೊಂದು ಪಾಯಿಂಟ್ ಹದಿನೈದು ಅಂಕಗಳ ಜಿಗಿತವನ್ನ ನಾವು ನೋಡಬಹುದು. ಇಪ್ಪತ್ತೈದು ಲಕ್ಷದ ಏಳ್ನೂರ ಇಪ್ಪತ್ತೇಳು ಐವತ್ತೈದು ಅಂಕಗಳಲ್ಲಿ ದಿನದ ವಹಿವಾಟು ಅಂತ್ಯಗೊಳ್ತಾ ಇದೆ. ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಭಾರತೀಯ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಆಸಕ್ತಿಯನ್ನ ತೋರಿಸ್ತಾ ಇರೋದು ಈ ಏರಿಕೆಗೆ ಮುಖ್ಯ ಕಾರಣವಾಗಿದೆ. ಇತ್ತ ಕರೆನ್ಸಿ ಮಾರುಕಟ್ಟೆಯಲ್ಲೂ ಭಾರತದ ರೂಪಾಯಿ ಆಧಿಪತ್ಯವನ್ನ ಸ್ಥಾಪನೆ ಮಾಡ್ತಾ ಇದೆ. ಮಂಗಳವಾರದ ಆರಂಭಿಕ ವಹಿವಾಟಿನಲ್ಲಿ ಅಮೆರಿಕ ಡಾಲರ್ ಎದುರು ರೂಪಾಯಿ ಮೌಲ್ಯ ಬರೋಬ್ಬರಿ ನೂರ ಹತ್ತೊಂಬತ್ತು ಪೈಸೆಗೆ ಏರಿಕೆಯಾಗಿದೆ. ತೊಂಬತ್ತು ಪಾಯಿಂಟ್ ಮೂವತ್ತಕ್ಕೆ ತಲುಪ್ತಾ ಇದೆ. ಹಿಂದಿನ ದಿನ ತೊಂಬತ್ತೊಂದು ಪಾಯಿಂಟ್ ನಲವತ್ತೊಂಬತ್ತರಲ್ಲಿದ್ದಂತಹ ರೂಪಾಯಿ ಮೌಲ್ಯವು ಒಂದೇ ದಿನದಲ್ಲಿ ಇಷ್ಟು ದೊಡ್ಡ ಮಟ್ಟದ ಚೇತರಿಕೆ ಕಂಡಿರೋದು ಆರ್ಥಿಕ ತಜ್ಞರನ್ನ ಅಚ್ಚರಿಗೊಳಿಸ್ತಾ ಇದೆ. ಅಮೆರಿಕದ ಈ ಸುಂಕ ಇಳಿಕೆ ನಿರ್ಧಾರ ಭಾರತದ ಸಾಪೇಕ್ಷ ಸ್ಥಾನವನ್ನ ಸುಧಾರಿಸ್ತಾ ಇದೆ. ದೇಶಕ್ಕೆ ಹರಿದು ಬರುವಂತಹ ವಿದೇಶಿ ಬಂಡವಾಳದ ಹರಿವನ್ನ ಹೆಚ್ಚಿಸ್ತಾ ಇದೆ. ಆದ್ರೆ ಈ ಹಂತದಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ತೆಗೆದುಕೊಳ್ಳುವಂತಹ ನಿಲುವು ಅತ್ಯಂತ ನಿರ್ಣಾಯಕವಾಗ್ತದೆ. ರೂಪಾಯಿ ಮೌಲ್ಯದ ಸ್ಥಿರತೆಯನ್ನ ಕಾಪಾಡಿಕೊಳ್ಳೋದಕ್ಕೆ ಆರ್ಬಿಐ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ಳಲಿದೆ ಎಂಬುದು ಮಾರುಕಟ್ಟೆಯ ಭವಿಷ್ಯ ನಿರ್ಧಾರ ಆಗುತ್ತೆ.
ಒಟ್ಟಾರೆಯಾಗಿ ಅಮೆರಿಕ ಮತ್ತು ಭಾರತದ ನಡುವಿನ ಈ ವ್ಯಾಪಾರ ಬಾಂಧವ್ಯವು ಹೊಸ ಯುಗದ ಆರಂಭಕ್ಕೆ ನಾಂದಿ ಹಾಡ್ತಾ ಇದೆ. ಇದು ಕೇವಲ ಅಂಕಿ ಅಂಶಗಳ ಏರಿಕೆ ಅಲ್ಲ, ಬದಲಾಗಿ ಜಾಗತಿಕ ಮಾರುಕಟ್ಟೆಯಲ್ಲಿ ಭಾರತದ ಹಿರಿಮೆ ಹೆಚ್ಚುತ್ತಾ ಇದ್ದಕ್ಕೆ ಅದಕ್ಕೆ ಸಂಕೇತವಾಗಿ ಎದ್ದು ಕಾಣ್ತಾ ಇರುವಂತದ್ದು. ಇದಾಗಿತ್ತು ಈ ಹೊತ್ತಿನ ಸುದ್ದಿ ವಿಶೇಷ. ಸಮಗ್ರ ಸುದ್ದಿಗಳಿಗಾಗಿ ಸದಾ ಗಮನಿಸಿ ಬಿಬಿ ನ್ಯೂಸ್ ಕನ್ನಡ. ಇದು ಕನ್ನಡಿಗರ ಪ್ರತಿಧ್ವನಿ.